ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ಶವಗಳ ತನಿಖೆ ಚುರುಕುಗೊಳಿಸಿದೆ ಎಸ್ಐಟಿ. ದೂರುದಾರನ ಹೇಳಿಕೆಯ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನ ಮಾಡ್ತಾ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ಹೇಳಿಕೆಯನ್ನ ದಾಖಲಿಸಿದ್ರಲ್ಲ, ಆ ಹೇಳಿಕೆಗಳನ್ನ ಎಸ್ ಐ ಟಿ ಪರಿಶೀಲನೆ ಮಾಡ್ತಾ ಇದೆ. ಇವತ್ತು ಶೋಧ ಕಾರ್ಯಾಚರಣೆ ಮಾಡ್ತಾ ಇಲ್ಲ, ಬಟ್ ತನಿಖೆಯ ಭಾಗವಾಗಿ ಕೆಲವಷ್ಟು ಪ್ರಕ್ರಿಯೆಗಳಿಗೆ ಒಗ್ಗಿಕೊಳ್ತಾ ಇದೆ. ದೂರುದಾರನೊಂದಿಗೆ ಕೆಲಸ ಮಾಡಿದವರ ತೀವ್ರ ವಿಚಾರಣೆ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರ ಅವಧಿಯಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ದೂರುದಾರನ ಜೊತೆಗಿದ್ದವರು ಯಾರು? ಯಾಕಂದರೆ ದೂರುದಾರ ಹೇಳಿದ್ದಾನೆ, ನಾನು ಈ ಶವಗಳನ್ನು ಇಲ್ಲಿ ಹೂತಿಟ್ಟಿದ್ದೇನೆ ಅಂತ ಹೇಳಿ. ಯಾರೋ ಒಬ್ಬರು ಹೇಳಿದ್ದಾರೆ, ಅವರ ಸೂಚನೆಯ ಮೇರೆಗೆ ನಾನು ಇಲ್ಲಿ ಹೂತಿಟ್ಟಿದ್ದೇನೆ ಅಂತ ಹೇಳಿ ಆ ದೂರುದಾರ ಹೇಳಿದ್ದಾನೆ. ಕೇವಲ ಒಬ್ಬ ವ್ಯಕ್ತಿ ಒಂದು ಶವವನ್ನು ಹಾಗೆ ಸುಲಭವಾಗಿ ಎತ್ತಿಕೊಂಡು ಬಂದು ಆತನೇ ಗುಂಡಿಯನ್ನು ಅಗೆದು ಆ ಗುಂಡಿಯಲ್ಲಿ ಸಮಾಧಿ ಮಾಡುವಂಥ ಅವಕಾಶ ಇರುತ್ತಾ? ಇರಲ್ಲ ಅಂತ ಹೇಳಿ. ಹಾಗಾದರೆ ಆತನ ಜೊತೆಗಿದ್ದವರು ಯಾರು? ಈ ಅನಾಮಿಕನ ಜೊತೆಗಿದ್ದಂಥವ್ರು ಯಾರು? ಯಾರು ಸಹಾಯ ಮಾಡಿದ್ರು? ಅವರು ಯಾರ ಬಳಿ ಕೆಲಸ ಮಾಡ್ತಾ ಇದ್ರು? ಹೀಗೆ ಅನೇಕ ವಿಚಾರಗಳನ್ನು ತನಿಖೆ ಮಾಡ್ತಾ ಇದ್ದಾರೆ. ಜೊತೆಗೆ ಎಸ್ ಐ ಟಿ ಈಗ ಯು ಡಿ ಆರ್ ಕೊಲೆ, ಅನಾಥ ಶವಗಳ ಪತ್ತೆ, ಈ ಎಲ್ಲ ಪ್ರಕರಣಗಳ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿರುವಂಥ ಆ ವೈದ್ಯರ ಲಿಸ್ಟ್ಗಳನ್ನು ಕೂಡ ಪಡೆದುಕೊಳ್ಳಲಾಗ್ತಾ ಇದೆ. ಡಿ ಗ್ರೂಪ್ ನೌಕರರ ದಾಖಲೆಗಳನ್ನು ಕೂಡ ಎಸ್ ಐ ಟಿ ಪರಿಶೀಲನೆ ಮಾಡ್ತಾ ಇದೆ. ವೈದ್ಯರು ಹಾಗೂ ಡಿ ಗ್ರೂಪ್ ನೌಕರರ ವಿಚಾರಣೆಯನ್ನು ಕೂಡ ನಡೆಸುವ ಸಾಧ್ಯತೆ ಇದೆ. ವಿಚಾರಣೆಗೆ ಹಾಜರಾಗಲಿಕ್ಕೆ ಎಸ್ ಐ ಟಿ ನೋಟಿಸ್ ಕೊಡುತ್ತೆ. ಯಾಕಂತ ಹೇಳಿದ್ರೆ ಅಂದಿನ ಕಾಲಘಟ್ಟದಲ್ಲಿ ನಡೆದಿರುವಂಥ ಪೋಸ್ಟ್ ಮಾರ್ಟಮ್ಗಳು, ಆ ಪೋಸ್ಟ್ ಮಾರ್ಟಮ್ನ ರಿಪೋರ್ಟ್ಗಳು, ಯಾಕಂತ ಹೇಳಿದ್ರೆ ಎರಡೂ ಕಡೆಗಳಲ್ಲೂ, ಒಂದು ಖಾಸಗಿ ಜೊತೆಗೆ ಮತ್ತೊಂದು ಕಡೆ ಸರ್ಕಾರಿ ವೈದ್ಯರು ಕೂಡ ನಡೆಸಿರುವಂಥ ಪೋಸ್ಟ್ ಮಾರ್ಟಮ್ಗಳು ವ್ಯತ್ಯಾಸಗಳಿದ್ದಾವೆ. ಸಿಗುವಂಥ ಈ ಉತ್ಖನನದ ವೇಳೆ ಸಿಕ್ಕಿರುವಂಥ ಅಸ್ಥಿಪಂಜರಕ್ಕೂ ಅವುಗಳಿಗೂ ಮ್ಯಾಚ್ ಆಗುತ್ತೆ. ಈ ಎಲ್ಲ ಆಯಾಮಗಳಲ್ಲಿ ಎಸ್ ಐ ಟಿ ತನಿಖೆಯನ್ನು ಮುಂದುವರಿಸ್ತಾ ಇದೆ.